ನಮಸ್ಕಾರ, ವಿ ಬಿ ಎಫ್ಗೆ ಸ್ವಾಗತ. ನಮ್ಮ ಜೊತೆಗೆ ಕೃಷ್ಣ ಜೋಶಿ ಅವರು ಇದ್ದಾರೆ. ಅವರು ಎಸ್ ಕೆ ಎಂಟರ್ಪ್ರೈಸಸ್ ಅನ್ನುವಂಥ ಸಂಸ್ಥೆ ಮೂಲಕ ಎಲ್ ಇ ಡಿ ಬಲ್ಬ್ಗಳು ಸೇರಿದಂತೆ ಎಲೆಕ್ಟ್ರಿಕಲ್ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ ಅವರ ಒಂದು ಸೇವೆ ಲಭ್ಯ ಇದೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ನಿಮ್ಮ ಎಸ್ ಕೆ ಎಂಟರ್ಪ್ರೈಸಸ್ನ ಹಿನ್ನೆಲೆ ಏನು? ಯಾವಾಗ ಈ ಸಂಸ್ಥೆನ ಶುರು ಮಾಡಿದಿರಿ?
ಸರ್, ಎಸ್ ಕೆ ಎಂಟರ್ಪ್ರೈಸಸ್ ಬಂದು ಇದು ನನ್ನ ಮಗನ ಹೆಸರು ಶ್ರೀವತ್ಸ ಕೃಷ್ಣ ಅಂತ. ಸೊ ಇದು ಶುರುವಾಗಿ ಮೂರು ವರ್ಷ ಆಯಿತು. ಇದಕ್ಕಿಂತ ಮುಂಚೆ ನಾನು ಒಂದು I T ಕಂಪ್ನಿಯಲ್ಲಿ ಜಾಬ್ ಮಾಡ್ತಾಯಿದ್ದೆ. ಸೊ ಅದು ಕೊರೋನಾ ಟೈಮ್ನಲ್ಲೆಲ್ಲ ತುಂಬ ಎಫೆಕ್ಟ್ ಆಗಿ ಬಿಸ್ನೆಸ್ಗೆ ಬರಬೇಕಾಯ್ತು. ಸೊ ನಾನು ಮೂರು ವರ್ಷ ಆಯಿತು ಬಿಸ್ನೆಸ್ ಶುರು ಮಾಡಿ. ಸೊ ಮುಂಚೆ ನನ್ನ ಬ್ಯಾಕ್ಗ್ರೌಂಡು ಡಿಸ್ಟ್ರಿಬ್ಯೂಷನ್ ಲೈನಲ್ಲಿ ನಾನು ಜಾಬ್ ಮಾಡ್ತಾಯಿದ್ದೆ. ಕಂಪ್ನಿ ಪ್ರಾಡಕ್ಟು ಕಂಪ್ನಿಯಿಂದ ಚಾನಲ್ ಸೇಲ್ಸ್ ಎಲ್ಲ ಮಾಡ್ತಿದ್ದೆ. ಅದೇ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ನಾನು ಎಲ್ ಎಲ್ ಇ ಡಿ ಲೈಟ್ಸನ್ನು ಡಿಸ್ಟ್ರಿಬ್ಯೂಷನ್ ಶುರು ಮಾಡ್ಕೊಂಡಿದ್ದೀನಿ. ಮೂರು ವರ್ಷ ಆಯಿತು. ಸೊ ಇದು ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ ಅಂದರೆ ಹೇಗೆ ಬರುತ್ತೆ ಅಂದರೆ, ನಾನು ಕಂಪ್ನಿಯಿಂದ ಡೈರೆಕ್ಟು ಪರ್ಚೇಸ್ ಮಾಡ್ತೀನಿ. ಸೊ ಇದು ನಾನು ನಾನು ಪರ್ಚೇಸ್ ಮಾಡಿದ ಒಂದು ಪರ್ಟಿಕ್ಯುಲರ್ ಕಂಪ್ನಿ ಇದೆ, ಇದು ಸೆಂಚುರಿ ಪ್ಲೈವುಡ್ಡು ಮ್ಯಾನುಫ್ಯಾಕ್ಚರಿಂಗು. ಸೆಂಚುರಿ ಪ್ಲೈನವರು ಮ್ಯಾಜಿಕ್ ಬ್ರ್ಯಾಂಡಿಂದ ಒಂದು ಲೈಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸೊ ಅದು ಹೆಡ್ ಆಫೀಸು ಕೋಲ್ಕತ್ತಾದಲ್ಲಿದೆ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ. ಅಲ್ಲಿಂದ ಡೈರೆಕ್ಟಾಗಿ ನನಗೆ ಬಿಲ್ಲಾಗಿ ಶಿಪ್ಪಿಂಗ್ ಹುಬ್ಳಿಗೆ ಬರುತ್ತೆ ನನಗೆ. ಸೊ ಅದನ್ನು ನಾನು ಎಲ್ಲ ನನ್ನ ನಾರ್ತ್ ಕರ್ನಾಟಕ ಆಯಿತು, ನನಗೆ ಎಲ್ಲೆಲ್ಲಿ ಎಲ್ಲಿವರೆಗೆ ರೀಚ್ ಇದೆ ಅಲ್ಲಿವರೆಗೆ ನಾನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ. ನನ್ನ ಕಾಂಟ್ಯಾಕ್ಟ್ಸ್ ಎಲ್ಲಿವರೆಗೆ ಇದೆ ಅಲ್ಲೆಲ್ಲ ಸಪ್ಲೈ ಮಾಡ್ತೀನಿ. ಮೇಜರ್ಲಿ ನನ್ನ ಚಾನಲಲ್ಲಿ ಬಂದು ಎಲೆಕ್ಟ್ರಿಕಲ್ ಡೀಲರ್ಸ್ ಇರ್ತಾರೆ. ಸೊ ನೀವು ನೋಡಿರ್ಬೋದು, ಮಾರ್ಕೆಟಲ್ಲಿ ಚಿಕ್ಕ ಚಿಕ್ಕ ಎಲೆಕ್ಟ್ರಿಕಲ್ ಶಾಪ್ಸ್ ಎಲ್ಲ ಇರ್ತವೆ. ಸೊ ಅವರು ಎಲೆಕ್ಟ್ರಿಕಲ್ ಎಲ್ಲ ಪ್ರಾಡಕ್ಟು ಸೇಲ್ ಮಾಡ್ತಾ ಇರ್ತಾರೆ, ಸ್ವಿಚಸ್ಸು, ಬಟನ್ಸು, ವಯರ್ಸ್ ಅದೆಲ್ಲ. ಸೊ ಆ ಥರ ಕೌಂಟರ್ಸ್ಗೆ ನಂದು ಫೋಕಸ್ ಜಾಸ್ತಿ ಇರುತ್ತೆ ಯಾವಾಗಲೂ. ಸೊ ನನ್ನ ಟಾರ್ಗೆಟ್ ಏನಿರುತ್ತೆ ಅಂದರೆ, ಪ್ರತಿ ತಿಂಗಳು ಒಂದು ಮೂವತ್ತು ನಲ್ವತ್ತು ಕೌಂಟ್ರಿಗೆ ಸಪ್ಲೈ ಮಾಡೋದು. ಸೊ ಕಂಪ್ನಿ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ, ಅವರೆಲ್ಲ ಮಾರ್ಕೆಟಲ್ಲೇ ಅಡ್ಡಾಡ್ಕೊಂಡು ಆರ್ಡರ್ ಪಿಕ್ ಮಾಡ್ತಾರೆ. ಸೊ ಮಿನಿಮಮ್ ಒಂದು ಕೌಂಟ್ರಿಂದ, ಒಂದು ಎಲೆಕ್ಟ್ರಿಕಲ್ ಶಾಪ್ನಿಂದ ನನಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಆರ್ಡ್ರ್ ಬಿಸ್ನೆಸ್ ಬರ್ತಾ ಇರುತ್ತೆ. ಸೊ ಎಲೆಕ್ಟ್ರಿಕಲ್ ಶಾಪ್ ನಾವು ಟಾರ್ಗೆಟ್ ಮಾಡೋದ್ರಿಂದ ಏನಂದರೆ, ನನಗೆ ರೆಗ್ಯುಲರ್ ಬಿಸ್ನೆಸ್ ಇರುತ್ತೆ, ಮಂತ್ ಆನ್ ಮಂತ್ ಬಿಸ್ನೆಸ್ ಬರುತ್ತೆ ನನಗೆ. ಸೊ ನಾನು ರಿಟೇಲ್ ಮಾಡ್ತಾ ಇಲ್ಲ. ರಿಟೇಲು ಶಾಪ್ ಇದೆ ನಂದು ಹುಬ್ಳಿ ವಿದ್ಯಾನಗರಲ್ಲಿ. ಸೊ ಶಾಪಲ್ಲಿ ಫೋಕಸ್ ಕಡಿಮೆ ರಿಟೇಲ್ಗೆ, ಬಟ್ಟು ಯಾವುದಾದ್ರೂ ಕಮರ್ಷಿಯಲ್ ಕ ಒಂದು ಬಿಲ್ಡರು, ಕನ್ಸ್ಟ್ರಕ್ಟ್ರು ಒಂದು ಅಪಾರ್ಟ್ಮೆಂಟ್ ನಡೀತಾ ಇದೆ ಅಂದರೆ, ಸೊ ಆ ಥರ ಅಪಾರ್ಟ್ಮೆಂಟ್ಗೆ ನಾವು ಸಪ್ಲೈ ಮಾಡ್ತೀವಿ. ಸೊ ನಮ್ಮಲ್ಲಿ ಎಲ್ ಇ ಡಿ ಲೈಟ್ಸ್ ಅಂದರೆ ಬರೀ ಬಲ್ಬು, ಟ್ಯೂಬು ಆ ಥರ ಆ ಥರ ಅಲ್ಲ, ಸೊ ಇವೆಲ್ಲ ಫುಲ್ ಡಿಫ್ರೆಂಟ್ ರೇಂಜ್ ಎಲ್ಲ ಇದೆ.
ಅಂದರೆ ಅಲಂಕಾರಿಕ ಬಲ್ಬುಗಳು,
ಹೌದು ಹೌದು, ಅಲಂಕಾರಿಕ ಪ್ರಾಡಕ್ಟ್ ಎಲ್ಲ ಡಿಫ್ರೆಂಟ್ ರೇಂಜ್ ಇದೆ, ಡಿಸೈನ್ಸ್ ಎಲ್ಲ ಬರ್ತವೆ.
ಡಿಸೈನ್ಸು ಇದೆಲ್ಲ
ಇದು ಒಂದು ಮನೆಗೆ ಏನು ರಿಕ್ವೈರ್ಮೆಂಟ್ ಇರುತ್ತೆ, ಲೈಕ್ ಈಗೆಲ್ಲ ಮನೆಯಲ್ಲಿ ಪಿ ಒ ಪಿ ಇದು ಮಾಡಿಸ್ತಾರೆ ಶೀಟು. ಸೊ ಅದರಲ್ಲೆಲ್ಲ ಪ್ಯಾ ಹಾಂ ವಾಲ್ ಸೀಲಿಂಗ್ ಎಲ್ಲ ಮಾಡ್ತಾರೆ, ಅದರಲ್ಲೆಲ್ಲ ಪ್ಯಾನಲ್ಸ್ ಹಾಕ್ತಾರೆ.
ಫಾಲ್ ಸೀಲಿಂಗ್ ಎಲ್ಲ.
ಸೊ ಪ್ಯಾನಲ್ಸ್ ಡಿಸೈನ್ ಬರುತ್ತೆ, ಆಮೇಲೆ ಸ್ಟ್ರಿಪ್ ಲೈಟ್ಸ್ ಬರ್ತವೆ, ಅದೆಲ್ಲ ಡೆಕೋರೇಟಿವ್ ಲೈಟ್ಸು, ಸ್ಟ್ರಿಪ್ಪಲ್ಲೇ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇರ್ತವೆ. ಸೊ ಆ ಥರದ್ದು.
ಸೊ ಆಮೇಲೆ ಈ ಇನ್ವರ್ಟರ್ ಬಲ್ಬ್ ಎಲ್ಲ ಬರುತ್ತೆ. ಈಗ ಹೆಚ್ಚು ಕಡಿಮೆ ವಿಲೇಜ್ ಲೆವೆಲ್ ಆಯಿತು, ಇನ್ವರ್ಟರ್ ಯೂಸ್ ಮಾಡಲ್ಲ. ಈ U P S, inverter, battery ಅವ್ರಿಗೆ ಅಫೋರ್ಡೆಬಲ್ ಇರಲ್ಲ. ಒಂದು ಇನ್ವರ್ಟರ್ ಯು ಪಿ ಎಸ್ ಹಾಕ್ಬೇಕಂದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ಅದು ಏನಕ್ಕೆ ಹಾಕ್ತಾರೆ ಅಂದರೆ ಕರೆಂಟ್ ಹೋದಾಗೆ ಬೆಳಕಿರಲಿ ಮನೆಯಲ್ಲಿ ಅಂತ. ನಮ್ಮ ಹತ್ರ ಅದು ಕಡಿಮೆ ಕಾಸ್ಟಿಗೆ ಇನ್ವರ್ಟರ್ ಬಲ್ಬ್ ಸಿಗತ್ತೆ. ಒಂದು ಐದುನೂರು ರೂಪಾಯಿ ಇನ್ವೆಸ್ಟ್ ಮಾಡಿದರೆ ಸಾಕು, ಮನೇಲಿ ಬೆಳಕಾಗತ್ತೆ. ಸೊ ಇನ್ವರ್ಟರ್ ಬಲ್ಬ್ ಬರ್ತವೆ, ಇನ್ ಅದರಲ್ಲಿ nine watt, twelve watt, so different ರೇಂಜದ್ದು inverter bulb ಬರುತ್ತೆ. ಸೊ ನೀವು ಕರೆಂಟ್ ಹೋದಾಗ ನಾಲ್ಕು ಅವರ್ಸು ನೀವು ಬಲ್ಬು ಹಾಕೋಬೋದು, ಯೂಸ್ ಆಗುತ್ತೆ. ಸೊ ಆ ಥರದ್ದು ಡಿಫ್ರೆಂಟ್ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಇದೆ, ತುಂಬ ಒಳ್ಳೆ ಕ್ವಾಲಿಟಿ ಇದೆ ಸರ್.
ಅಂದರೆ ಕ್ವಾಲಿಟಿ ಕೂಡ ಇರುತ್ತೆ. ಯಾಕಂದ್ರೆ ತುಂಬ ಈ ಎಲೆಕ್ಟ್ರಿಕಲ್ ಐಟಮ್ಸಲ್ಲಿ ತುಂಬ ಲೋ ಕ್ವಾಲಿಟಿದು ಕೂಡ ಮಾರ್ಕೆಟಲ್ಲಿ ಲಭ್ಯ ಇದೆ.
ಹೌದು ಹೌದು, yes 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 correct
ಬ್ರ್ಯಾಂಡೆಡ್ ಇರಲ್ಲ, local brands ಇರುತ್ತೆ. so ನೀವು ಯಾವ್ದು, ನಿಮ್ಮ ಬ್ರ್ಯಾಂಡ್ ಹೇಗಿದೆ, ಅದರ ಕ್ವಾಲಿಟಿ ಹೇಗಿದೆ?
ಸರ್. ನಮ್ಮದು ಬ್ರ್ಯಾಂಡ್ ಇದಕ್ಕೆ ಅಂಬಾಸಡರ್ ಇದ್ದಾರೆ, ಸೌರವ್ ಗಂಗೂಲಿ ಬ್ರ್ಯಾಂಡ್ ಅಂಬಾಸಡರ್ ಮಾಡಿಕೊಂಡು ಮ್ಯಾಜಿಕ್ ಅಂತ ಬ್ರ್ಯಾಂಡ್ ನೇಮ್ ಕೊಟ್ಕೊಂಡು, ಸೊ ಕ್ವಾಲಿಟಿಯನ್ನು ನೋಡಿ ವೆರಿ ವೆರಿ ಲೆಸ್ ರೇಷಿಯೋ ಇದೆ, ಫೇಲ್ಯೂರ್ ರೇಷಿಯೋ. ಎಲೆಕ್ಟ್ರಿಕಲಿ ತುಂಬ ಲೋ ಕ್ವಾಲಿಟಿ ಪ್ರಾಡಕ್ಟ್ಸ್ ತುಂಬಾ ಇದೆ ನೀವು ಹೇಳ್ದಾಗೆ ಮಾರ್ಕೆಟಲ್ಲಿ. ಅವೆಲ್ಲ ಕಂಪೇರ್ ಮಾಡಿದರೆ ಹಾರ್ಡ್ಲಿ ಒಂದು ಟೂ ಪರ್ಸೆಂಟ್ ಅನ್ನೋ ಫೇಲ್ಯೂರ್ ರೇಟ್ ಇರ್ಬೋದು ಅಷ್ಟೇ. ಒಂದು ನೂರು ಸೇಲ್ ಮಾಡಿದರೆ ಒಂದು ಎರಡು ಬಲ್ಬು ಪ್ರಾಬ್ಲಮ್ ಬರ್ಬೋದು, ಹೌದು, ಡಿಫೆಕ್ಟ್ಸ್ ಬರುತ್ತೆ ಅಷ್ಟೇ.
ಡಿಫೆಕ್ಟ್ಸ್ ಬರ್ತವೆ.
ಅದು ಯಾವುದು ಅಂದರೆ ಇನ್ವರ್ಟರ್ ಬಲ್ಬಲ್ಲಿ, ಯಾಕಂದರೆ ಅದು ಬ್ಯಾಟ್ರಿ ಇರುತ್ತೆ, ಕರೆಂಟ್ ಹೋದಾಗ ಅದು ಬ್ಯಾಟ್ರಿ ಇವ್ರು ಸರಿಯಾಗಿ ಚಾರ್ಜ್ ಮಾಡಲ್ಲ, ಡಿಸ್ಚಾರ್ಜ್ ಆಗುತ್ತೆ. ಸೊ ಆ ಥರದ್ದು ಪ್ರಾಬ್ಲಮ್ಸ್ ಬರುತ್ತೆ ಹೊರತು ಈ ರೆಗ್ಯುಲರ್ ಬೋ ಪ್ಯಾನಲ್ಲು ಬಲ್ಬು ಅಂದರೆ ಐದು ವರ್ಷ ಕೂಡ ಪ್ರಾಬ್ಲಮ್ ಬರಲ್ಲ. ಒಂದು ನೀವು ಬಲ್ಬ್ ತೊಗೊಂಡ್ಬಿಟ್ರೆ ಐದು ವರ್ಷ ವಾಪಸ್ ತಗೊಳ್ಳೋದೇ ಇಲ್ಲ ಆ ಥರ. ಬೈ ಚಾನ್ಸ್ ಏನೋ ಹೇಳೋಕ್ಕಾಗಲ್ಲ, ಇದು ಎಲೆಕ್ಟ್ರಿಕಲ್ ಇರೋದ್ರಿಂದ ಸಮ್ ಸರ್ಜ್ ಸರ್ಜ್ ವೋಲ್ಟೇಜ್ ಬಂದು ಫ್ಲವರ್ ಪವರ್ ಫ್ಲಕ್ಚುಯೇಷನ್ ಆಯಿತು ಏನಾದರೂ ಆದರೆ, ಸೊ ಕೆಲವೊಂದು ಆ ಥರದ್ದು ಒಂದು ಟೂ ಪರ್ಸೆಂಟು ಇರುತ್ತೆ.
ಈ ಭಾಳಷ್ಟು ಜನ ಪ್ರಿಫರ್ ಮಾಡೋದು ಪವರ್ ಸೇವಿಂಗು ಇರಬೇಕು, ಕರೆಂಟ್ ಬಿಲ್ಲು ಕೂಡ ಕಡಿಮೆ ಬರಬೇಕು.
ಹೌದು ಹೌದು ಸರ್.
ಅದು ಅದು ಹೇಗೆ ನಿಮ್ಮ ಪ್ರಾಡಕ್ಟ್ಸಲ್ಲಿ?
ಈಗ ಕರೆಂಟ್ ಸೇವಿಂಗ್ ಇದರಲ್ಲಿ ರೇ ಇದು ಕೊಟ್ಟಿರ್ತಾರೆ, ಸ್ಟಾರ್ ರೇಟಿಂಗ್ ಇರುತ್ತೆ. ನಮ್ಮದೆಲ್ಲ three star five star rating ಇದ್ದಾವೆ. ಸೊ ಕೆಲವೊಂದು ಬಲ್ಬ್ ಎಲ್ಲ ಇನ್ವರ್ಟರ್ ಬಲ್ಬ್ ಅವೆಲ್ಲ ಇರೋದು ತ್ರೀ ಸ್ಟಾರ್ ರೇಟಿಂಗ್ ಇದೆ. Regular nine watt, twelve watt ಈ ಇನ್ವರ್ಟರ್ ಕರ ಬ್ಯಾಟ್ರಿ ಇರದೇ ಇರೋದು ಲೈಟ್ ಎಲ್ಲ ಫೈವ್ ಸ್ಟಾರ್ ರೇಟಿಂಗ್ ಇದೆ. ಸೊ ಫೈವ್ ಸ್ಟಾರ್ ರೇಟಿಂಗ್ ಅಂತಂದರೆ ನಿಮಗೆ ಒಳ್ಳೆ ರೇಟಿಂಗ್ ಅದು. ಇದು ಇದರಲ್ಲಿ ಸ್ಟಾರ್ ರೇಟಿಂಗಲ್ಲಿ ಎಲೆಕ್ಟ್ರಿಕಲ್ ಸೇವಿಂಗಲ್ಲಿ almost L E D saving ಅಂತಂದರೆ ತುಂಬಾ ನಿಮ್ಗೆ ಒಂದು ನೈನ್ ವ್ಯಾಟ್ ಬಲ್ಬ್ ಹಾಕಿದರೆ ಇಡೀ ನಿಮ್ಮದು ಒಂದು ರೂಮ್ ಎಲ್ಲ ಕವರ್ ಮಾಡುತ್ತೆ, ten by ten room.
ಹ್ಞೂ
So ಮುಂಚೆ ನೋಡಿದರೆ ಸಿಕ್ಸ್ಟಿ ವ್ಯಾಟ್ ಹಾಕ್ಬೇಕಾಗ್ತಿತ್ತು.
ಹ್ಞೂ
ಸಿಕ್ಸ್ಟಿ ವ್ಯಾಟ್ ಬಲ್ಬ್ ಇರೋ ಜಾಗಕ್ಕೆ ಈಗ ನೈನ್ ವ್ಯಾಟ್ ಹಾಕ್ತಾ ಇದೀವಿ ನಾವು.
ಹ್ಞೂ ಬೆಳಕು ಜಾಸ್ತಿ ಬರುತ್ತೆ, ಪವರ್ ಕನ್ಸಂಪ್ಷನ್ ಕಡಿಮೆ ಇರುತ್ತೆ.
ಬೆಳಕು ಜಾಸ್ತಿ ಇರುತ್ತೆ ಸಿಕ್ಸ್ಟಿ ವ್ಯಾಟ್ಗಿಂತ ಪವರ್ ಕನ್ಸ್ಯೂಮ್ಷನ್ ನೋಡಿ, ಸಿಕ್ಸ್ಟಿ ವ್ಯಾಟ್ ಇರೋದನ್ನು ನೀವು ನೈನ್ ವ್ಯಾಟಿಗೆ ಕಡಿಮೆ ಮಾಡ್ಕೊಂಡ್ಬಿಟ್ರೆ ಸೊ ತುಂಬ ಒಳ್ಳೆ ಪವರ್ ಕ ನಿಮಗೆ ಕಡಿಮೆ ಬರುತ್ತೆ.
ಹ್ಞೂ
ಸೊ ನಾವು ಇವಾಗೆಲ್ಲ ಕೆಲವೊಂದು ಮನೆಯಲ್ಲಿ ಓಲ್ಡ್ ಟ್ಯೂಬ್ ಲೈಟ್ಸ್ ಇದ್ದ ನೋಡಿದಿರಿ ಅನ್ಕೋತೀನಿ ನಾವು, ಅದು ಡಿ ಎಲ್ ಎಸ್ ಟೆಕ್ನಾಲಜಿ ಅಂತ ಹೇಳ್ತಾರೆ.
ಹ್ಞೂ
ಸೊ ಅದು ಗ್ಲಾಸಿಂದೆಲ್ಲ ಇರ್ತಿತ್ತು ಟ್ಯೂಬು. ಸೊ ಅದನ್ನು ಒಂದು ಮನೆಗೆ ಸುಮಾರು ಒಂದು ಒಂದು ಹಾಲ್ಗೆ ಮೂರು ಹಾಕಿರ್ತಿದ್ರು.
ಹ್ಞೂ
ಸೊ ಅದನ್ನು ತೆಗ್ದ್ಬಿಟ್ಟು ಒಂದೇ ಒಂದು ನಾವು ಟ್ಯೂಬ್ ಲೈಟ್ ಹಾಕ್ತಾ ಇದ್ದೀವಿ ಈಗ.
ಹ್ಞೂ
ಸೊ ಅದು ಹೆಚ್ಚು ಕಮ್ಮಿ ಸಿಕ್ಸ್ಟಿ ವ್ಯಾಟದ್ದು ಮೂರು ಆಗ್ತಿತ್ತು, ಒನ್ ಏಯ್ಟಿ ವ್ಯಾಟ್ ಕನ್ಸ್ಯೂಮ್ ಆಗ್ತಿತ್ತು. ಆ ಪ್ಲೇಸಲ್ಲಿ ನಾವು ಟ್ವೆಂಟಿ ವ್ಯಾಟದ್ದು ಒಂದು ಟ್ಯೂಬ್ ಲೈಟ್ ಹಾಕ್ತೀವಿ.
ಹ್ಞೂ
ಸೊ ಇಡೀ ಹಾಲೆಲ್ಲ ಬೆಳಕಾಗತ್ತೆ. ಸೊ ಈ ಥರ ನೀವು ಪವರ್ ಸೇವಿಂಗು ಮಾಡ್ಕೋಬೋದು.
ನಿಮ್ಮದು ಸರ್ವಿಸ್ ಹೆಂಗಿರುತ್ತೆ ಅಂದರೆ ಈಗ ಮಟೀರಿಯಲ್ ಸಪ್ಲೈ ಮಾಡೋದಕ್ಕೆ ಸರ್ವಿಸ್?
ಸರ್ವೀಸು ಹೌದು ಸರ್, ಸರ್ವೀಸು ಹೇಳಿದೆ ನಾನು, ಟೂ ಪರ್ಸೆಂಟು ಫೇಲ್ಯೂರ್ ರೇಟ್ ಬರ್ತಾ ಇರತ್ತೆ. ಅದು ಸರ್ವಿಸ್ ಕಸ್ಟಮರ್ಸ್ಗೆ ಹೇಗೆ, ಡೀಲರ್ಸ್ ನಾವು ನೆಟ್ವರ್ಕಲ್ಲಿ ನೋಡಿದರೆ ಅವರು ಪ್ರಾಬ್ಲಮ್ ಬಂತು ಅಂದರೆ ಕಸ್ಟಮರಿಂದ ತೆಗೆದು ಇಟ್ಕೊಂಡಿರ್ತಾರೆ, ಅವರು ಸ್ಟಾಕಲ್ಲಿರೋ ಪೀಸಸನ್ನು ರಿಪ್ಲೇಸ್ ಕೊಟ್ಟಿರ್ತಾರೆ.
ಅಂದರೆ ನಿಮ್ಮ ಕಡೆಯಿಂದ ಓನ್ಲಿ ಸ ಮಟೀರಿಯಲ್ ಸಪ್ಲೈ ಇರುತ್ತೆ, ಅದು ಫಿಕ್ಸಿಂಗ್ ಅದೆಲ್ಲ ಬೇರೆ.
ಸೊ ನಮ್ಮ ಕ ಹೌದು, ನಮ್ಮ ಕಡೆ ನಮ್ಮ ಕಡೆಯಿಂದ ಮಟೀರಿಯಲ್ ಸಪ್ಲೈ ಮಾತ್ರ ಇರುತ್ತೆ, ನಾವು ಫಿಕ್ಸಿಂಗ್ ಎಲ್ಲ ಮಾಡೋದಿಲ್ಲ.
ಹ್ಞೂ
ಸೊ ಬರೀ ಡೀಲರ್ಗೆ ಸಪ್ಲೈ ಮಾತ್ರ ಇರುತ್ತೆ. ಅವ್ರ ಹತ್ರ ಫೇಲ್ಯೂರ್ ಬಂತು ಅಂದರೆ ನಾವು ಅದನ್ನು ವಾಪಸ್ ತೊಗೋತೀವಿ. ಒನ್ ಇಯರ್ವರೆಗೂ ವಾರಂಟಿ ಎಲ್ಲ ಕೊಡ್ತೀವಿ.
ಹ್ಞೂ
ಕೆಲವೊಂದು ಪ್ರಾಡಕ್ಟ್ಸು ಟೂ ಇಯರ್ಸ್ ಇರುತ್ತೆ. ಈ panels, P O P panels, ಇದು ಟ್ಯೂಬ್ ಸೆಟ್ಸು ಅದೆಲ್ಲ ಟೂ ಇಯರ್ಸ್ ಇರುತ್ತೆ.
ಹ್ಞೂ
ಸೊ ಅದನ್ನೆಲ್ಲ ರಿ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀವಿ. ಇದರಲ್ಲೇನು ರಿಪೇರಿ ಮಾಡೋದು ಆ ಥರ ಏನು ಇರೋದಿಲ್ಲ.
ಹ್ಞೂ
ಸೊ ಅದನ್ನು ತಗೋ ವಾಪಸ್ ತೊಗೊಂಡ್ಬಿಟ್ಟು ಡಿಫೆಕ್ಟ್ ಇತ್ತು ಅದನ್ನು ವಾಪಸ್ ತೊಗೊಂಡು ಹೊಸದನ್ನು ಮತ್ತೆ ರಿಪ್ಲೇಸ್ ಮಾಡಿ ಕೊಡ್ತೀವಿ ಅದಕ್ಕೆ.
ಸೊ ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಬಿಸ್ನೆಸ್?
ಸುಮಾರು ಮೂರು ವರ್ಷ ಆಯಿತು ಸರ್ ನಾನು ಮಾಡೋಕ್ಕೆ ಶುರು ಮಾಡಿ.
ಹ್ಞೂ
ಇನಿಷಿಯಲಿ ಸೊ ಹುಬ್ಳಿ ಧಾರವಾಡ ಮಾತ್ರ ಕವರ್ ಮಾಡ್ತಿದ್ದೆ.
ಹ್ಞೂ
ಈಗ ಹೆಚ್ಚು ಕಮ್ಮಿ ನಾರ್ತ್ ಕರ್ನಾಟಕ ಎಲ್ಲವರೆಗೂ ಸಪ್ಲೈ ಮಾಡ್ತಾ ಇದ್ದೀನಿ.
ಇಲ್ಲಿವರೆಗೂ ಭಾಳ ದೊಡ್ಡ ಆರ್ಡರ್ ಅಂತ ಯಾವುದು ಸಿಕ್ಕಿದೆ ನಿಮಗೆ?
ದೊಡ್ಡ ಆರ್ಡ್ರು ಅಂತಂದರೆ ನನಗೆ ಒಂದು ಟೂ ಆ್ಯಂಡ್ ಹಾಫ್ ಲ್ಯಾಕದ್ದು ಆರ್ಡ್ರ್ ಸಿಕ್ಕಿತ್ತು ಸರ್, ಒಂದೇ ಒಂದು ಬಿಲ್ಡಿಂಗದ್ದು.
ಹ್ಞೂ ಹ್ಞೂ
ಸೊ ಅದರಲ್ಲೆಲ್ಲ ಕಂಪ್ಲೀಟ್ ಅಪಾರ್ಟ್ಮೆಂಟ್ಸ್ ಇದ್ದು, ಒಂದು ತರ್ಟಿ ಫೈವ್ ಅಪಾರ್ಟ್ಮೆಂಟಲ್ಲಿ ಒಂದು ತರ್ಟಿ ಫೈವ್ ಮನೆಗಳಿದ್ದು, ಪ್ರತಿಯೊಂದು ಮನೆಗೂ ಬಿಲ್ಡರ್ ಇಟ್ಕೊಂಡು ಸಪ್ಲೈ.
ಹ್ಞೂ ಹ್ಞೂ ಈ ಕಾರ್ಪೊರೇಟ್ ಕಂಪ್ನಿಗೂ ಸಪ್ಲೈ ಮಾಡ್ತಾರಾ? ಕಮರ್ಷಿಯಲ್ ಬಿಲ್ಡಿಂಗ್?
ಕಮರ್ಷಿಯಲು ಸಪ್ಲೈ ಮಾಡ್ತೀವಿ ಸರ್.
ಹ್ಞೂ
ಸೊ ಅದೆಲ್ಲ ಸ್ವಲ್ಪ ಇನ್ನೂ ನೆಕ್ಸ್ಟ್ ಸ್ಟೆಪ್ ತೊಗೋಬೇಕಿದೆ.
ಹ್ಞೂ
ಸೊ ಚಿಕ್ಕ ಪುಟ್ಟ ಕಮರ್ಷಿಯಲ್ ಸಪ್ಲೈ ಮಾಡಿದ್ವಿ.
ಹ್ಞೂ
Big like tender five ten lakh fifteen ಲ್ಯಾಕದು ಆ ಥರ ಟೆಂಡರ್ ಪಾರ್ಸಿ ಪಾರ್ಟಿಸಿಪೇಟ್ ಮಾಡಿಲ್ಲ ಇನ್ನೂ.
ಹ್ಞೂ so ಗೌರ್ಮೆಂಟ್ ಆರ್ಡರ್ಸ್ ಇನ್ನೂ ನೀವು ತೊಗೊಂಡಿಲ್ಲ,
ಸೊ ಈಗ just three years growth ಆಗಿರೋದ್ರಿಂದ ಮಾಡ್ತೀವಿ. ಗೌರ್ಮೆಂಟ್ ಆರ್ಡರ್ಸ್ ತೊಗೊಂಡಿಲ್ಲ ಸರ್ ಇನ್ನೂ, ತೊಗೊಳಕ್ಕೆ ಇದ್ದೀವಿ ಸರ್, ಪ್ರಿಪೇರ್ ಆಗಿದ್ದೀವಿ.
ಬಟ್ ತೊಗೊಳಕ್ಕೆ ರೆಡಿ ಇದೆ. ಹ್ಞೂ
ಸೊ ಅದಕ್ಕೇನು ಬೇಕು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ.
ನಿಮ್ಮ ಗ್ರಾಹಕರಿಗೆ ಏನು ಇಶ್ ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಪ್ರಾಡಕ್ಟ್ ಬಗ್ಗೆ, ಕಂಪ್ನಿ ಬಗ್ಗೆ?
ಸೊ ನೋಡಿ, ನಮ್ಮದು ಪ್ರಾಡಕ್ಟು ಒಳ್ಳೆ ರಿಲಯಬಲ್ ಪ್ರಾಡಕ್ಟ್ ಇದೆ. ಇದನ್ನು ನೀವು ಮಾರ್ಕೆಟಲ್ಲಿ ನೋಡಿರ್ತೀರ, ಕಾಮ್ ನಮ್ಮ ಹತ್ರ ತೊಗೊಳೋದ್ರಿಂದ ನಾವು ಡಿಸ್ಟ್ರಿಬ್ಯೂಟರ್ಸ್ ಇದ್ದೀವಿ. ಕಾಂಪಿಟೇಟಿವ್ ಪ್ರೈಸಸ್ ಎಲ್ಲ ನಾವು ಕೋಟ್ ಮಾಡ್ತೀವಿ. ನಿಮ್ಮ ಹೊಸ ಮನೆ ಕಟ್ಟೋದು ಅದು ಇದ್ದರೆ ಇರಲಿ, ನಿಮ್ಮ ರಿಲೇಟಿವ್ಸ್ ಯಾವುದಾದ್ರು ಹೊಸ ಮನೆ ಕಟ್ಟೋದಿರಲಿ, ಅಥವಾ ನಿಮ್ದು ಯಾವುದಾದ್ರು ಅಪಾರ್ಟ್ಮೆಂಟ್ ಇತ್ತು ಒಂದು ಮಾಡಿತ್ತು ಅಂದರೆ ನೀವು ಡೈರೆಕ್ಟ್ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಸಪ್ಲೈ ಮಾಡೋಕ್ಕೆ ರೆಡಿ ಇದ್ದೀವಿ. ಒಳ್ಳೆ ಅಫೋರ್ಡೆಬಲ್ ಪ್ರೈಸಸ್ ಇರುತ್ತೆ ಆ್ಯಂಡ್ ಬ್ರ್ಯಾಂಡು ಇದೆ. ನೀವು ಎನಿವೇರ್ ಗೂಗಲಲ್ಲೂ ನೋಡ್ಬೋದು, ಇದರಲ್ಲೆಲ್ಲ ಆನ್ಲೈನಲ್ಲೆಲ್ಲ D company details, product details ಸಿಗುತ್ತೆ. ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಬಂದು Century L E D limited company, Century ಪ್ಲೈನವ್ರದ್ದು. So product brand ಬಂದು ಮ್ಯಾಜಿಕ್ ಅಂತ, ಲೈಟಿಂಗ್ ಅಂತ ಬರ ಮ್ಯಾಜಿಕ್ ಲೈಟಿಂಗ್ ಅಂತ ಬರುತ್ತೆ. ಸೊ ಇದನ್ನು ನೀವು ಆನ್ಲೈನಲ್ಲೆಲ್ಲ ಚೆಕ್ ಮಾಡ್ಬೋದು, ಸರ್ಟಿಫೈಡ್ ಇದೆ ಕಂಪ್ನಿ, ಇದು ಇಲ್ಲ ತೊಂದರೆ ಇಲ್ಲ. ಸೊ ನಮ್ಮಿಂದ ರಿಲಯಬಲ್ ಸರ್ವಿಸ್ಸು ಸಿಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ನಿಮ್ಮ ದೂರವಾಣಿ ಸಂಖ್ಯೆ?
ಸೊ ನನ್ನ ಕಾಂಟ್ಯಾಕ್ಟು ನೀವು ಇನ್ನು ನನ್ನ ಮೊಬೈಲ್ ನಂಬರ್ಗೆ ಡೈಲ್ ಮಾಡಿದರೆ ನಾನು ಎನಿ ಟೈಮು ಎನಿವೇರ್ ಸರ್ವಿಸ್ ಕೊಡೋಕ್ಕೆ ರೆಡಿ ಇದ್ದೀನಿ. ನನ್ನ number nine three four three seven zero three eight two six. ಈ ನಂಬರ್ಗೆ ನೀವು ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು.
Thank you sir.
Thank you, thank you very much.
ಇದು ನಮ್ಮ Joshi ಅವರ ಮಾತು. ಎಲ್ ಇ ಡಿ ಬಲ್ಬ್ಗಳನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ಒಳ್ಳೆ ಕ್ವಾಲಿಟಿ ಮತ್ತು ರೀಸನೇಬಲ್ ಪ್ರೈಸಿಂಗಲ್ಲಿ ಇವ್ರದ್ದು ಲಭ್ಯ ಇದೆ. ಹುಬ್ಬಳ್ಳಿ ಧಾರವಾಡದಲ್ಲಿರುವಂಥವ್ರು ಮತ್ತು ಸುತ್ತಲಿನ ಪ್ರದೇಶದವರು ಕೂಡ ಇವ್ರನ್ನ ಅಪ್ರೋಚ್ ಮಾಡ್ಬೋದು. ಧನ್ಯವಾದಗಳು.
Thank you sir.